ಈ ಶ್ರಾವಣ ಮಾಸ ವಿಶೇಷ ಯಾಕಪ್ಪ ಅಂದರೆ ಈ ಮಾಸದಲ್ಲೇ ಲಕ್ಷ್ಮೀದೇವಿಯ ಜನನವಾಗಿದ್ದು. ಹೌದು, ಈ ಶ್ರಾವಣ ಮಾಸದಲ್ಲೇ ಲಕ್ಷ್ಮೀದೇವಿ ಜನಿಸಿದ್ದು ಮತ್ತು ಭಗವಾನ್ ವಿಷ್ಣುವನ್ನು ವರಿಸಿದ್ದು. ಆದರೆ ಅದು ಹೇಗಾಯಿತು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಈ ಶ್ರಾವಣ ಮಾಸದ ವಿಶೇಷತೆಗಳ ವಿಡಿಯೋಗಳನ್ನು ನೋಡೋದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡಿ. ಬಹಳ ಹಿಂದಿನಿಂದಲೂ ದೇವತೆಗಳು ಮತ್ತು ರಾಕ್ಷಸರ ಮಧ್ಯೆ ಶಕ್ತಿ ಮತ್ತು ಅಧಿಕಾರಕ್ಕಾಗಿ ಯುದ್ಧ ನಡೀತಲೇ ಬಂದಿದೆ. ಹೀಗಿರುವಾಗ ಒಮ್ಮೆ ದೂರ್ವಾಸ ಮುನಿಗಳ ಶಾಪದಿಂದಾಗಿ ದೇವತೆಗಳು ತಮ್ಮ ಶಕ್ತಿಯನ್ನೆಲ್ಲ ಕಳೆದುಕೊಂಡು ದುರ್ಬಲರಾಗ್ತಾರೆ. ಆಗ ಎಲ್ಲೆಡೆ ಈ ರಾಕ್ಷಸರ ಹಾವಳಿ ಶುರುವಾಗಿ ಅವರ ಅಟ್ಟಹಾಸ ಹೆಚ್ಚಾಗುತ್ತೆ. ಇದರಿಂದ ಚಿಂತಿತರಾದ ದೇವತೆಗಳು ವಿಷ್ಣುವಿನ ಮೊರೆ ಹೋಗಿ ಅವರನ್ನು ಪ್ರಾರ್ಥಿಸುತ್ತಾ ಈ ಸಮಸ್ಯೆಗೆ ಪರಿಹಾರ ಕೊಡಿ ಅಂತ ಬೇಡ್ಕೊಳ್ತಾರೆ. ಆಗ ವಿಷ್ಣು ಕ್ಷೀರಸಾಗರದಲ್ಲಿ ಸಮುದ್ರ ಮಂಥನ ಮಾಡಿ ಅಮೃತವನ್ನು ಪಡೆಯೋದ್ರಿಂದ ನಿಮ್ಮ ಶಕ್ತಿಯನ್ನು ಹಿಂಪಡೆಯಬಹುದು ಅಂತ ಸೂಚಿಸ್ತಾರೆ. ವಿಷ್ಣುವಿನ ಸೂಚನೆಯಂತೆ ದೇವತೆಗಳು ರಾಕ್ಷಸರ ಸಹಯೋಗದೊಂದಿಗೆ ಸಮುದ್ರ ಮಂಥನವನ್ನು ಆರಂಭಿಸ್ತಾರೆ. ಈ ಸಮುದ್ರ ಮಂಥನದಲ್ಲಿ ಹಾಲಾಹಲ ವಿಷವೂ ಸೇರಿದಂತೆ ಹಲವಾರು ವಸ್ತುಗಳು ಹೊರಬರ್ತವೆ. ಆ ಒಂದು ಸಮಯದಲ್ಲಿ ಕ್ಷೀರಸಾಗರದಿಂದ ಜನಿಸಿ ಬರುವವಳೇ ಲಕ್ಷ್ಮೀದೇವಿ, ಐಶ್ವರ್ಯದ ದೇವತೆ. ಇವಳನ್ನು ಕಂಡು ದೇವತೆಗಳು, ಅಸುರರು ಎಲ್ಲರೂ ಬೆರಗಾಗ್ತಾರೆ. ಬ್ರಹ್ಮದೇವ, ಇಂದ್ರದೇವ, ಅಸುರರು ಸೇರಿದಂತೆ ಎಲ್ಲರೂ ಇವಳು ತಮ್ಮವಳಾಗಬೇಕೆಂದು ಬಯಸ್ತಾರೆ. ಆದರೆ ಲಕ್ಷ್ಮೀದೇವಿ ಒಲಿದಿದ್ದು ಶ್ರೀ ಭಗವಾನ್ ವಿಷ್ಣುವಿಗೆ ಮಾತ್ರ. ವಿಶ್ವಪಾಲಕ ವಿಷ್ಣುದೇವನ ವಿಶಾಲ ಹೃದಯ, ಶಾಂತ ಸ್ವಭಾವ, ಅಹಂಕಾರವಿಲ್ಲದ ಶಕ್ತಿಶಾಲಿ ಮತ್ತು ದಯಾಮಯತೆಯನ್ನು ಕಂಡ ಲಕ್ಷ್ಮೀದೇವಿ ವಿಷ್ಣುವನ್ನು ವರಿಸಿ ಅವರ ಹೃದಯವನ್ನು ಸೇರ್ತಾಳೆ. ಹಾಗಾಗಿ ನಮ್ಮ ಜೀವನದಲ್ಲೂ ಸಹ ಅಹಂಕಾರ, ದುರಾಸೆ, ಸ್ವಾರ್ಥ ಮನೋಭಾವಗಳನ್ನು ಬದಿಗಿಟ್ಟು ಯಾರು ಶಾಂತಚಿತ್ತತೆ ಮತ್ತು ಶ್ರದ್ಧಾ ಮನಸ್ಸಿನಿಂದ ಪೂಜಿಸ್ತಾರೋ ಅವರಿಗೆ ಲಕ್ಷ್ಮೀದೇವಿ ಒಲಿತಾಳೆ ಅಂತ ಹೇಳ್ತಾರೆ. ಇಂತಹ ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡಿ. ಧನ್ಯವಾದ.